ಹಾಯ್, ನಮಸ್ಕಾರ. ನಾನು ನಿಮ್ಮ ಅಮಿತ್, raj tube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಸ್, ನಾವು ಮಡಿಕೇರಿ ಅಥವಾ ಶಿರಸಿ, ಈ ಸಾಗರ ಈ ಕಡೆ ಎಲ್ಲೂ ಇಲ್ಲ, ನಾವು ಬೆಂಗಳೂರಿನ ಹೆಸರುಘಟ್ಟ ಈ ಒಂದು ಏರಿಯಾದಲ್ಲಿದ್ದೀವಿ. ನಿಜಕ್ಕೂ ಈ ಒಂದು ಪ್ರಕೃತಿ ನೋಡ್ತಾ ಇದ್ದರೆ ಮಡಿಕೇರಿಗೆ ಬಂದಿದ್ದೀವೇನೋ ಅನ್ನೋ ಒಂದು ಫೀಲ್ ಆಗುತ್ತೆ. ಸೊ ನಾವಿವತ್ತು ಬಂದಿರೋ ಒಂದು ಜಾಗನೂ ಕೂಡ ಅದ್ಭುತ, ಹಾಗೆ ಮೀಟ್ ಮಾಡ್ತಾ ಇರೋ ವ್ಯಕ್ತಿ ಕೂಡ ಅದ್ಭುತ ಅಂತಲೇ ಹೇಳ್ಬೋದು. ಇವರು ಬರೀ ಫ್ರೆಂಡ್ ಅಷ್ಟೇ ಅಲ್ಲ, ಜೊತೆಗೆ ಒಟ್ಟಿಗೆ ವರ್ಕ್ ಮಾಡಿದ್ದೀವಿ. ಅದ್ರ ಜೊತೆಗೆ ಇವರ ಒಂದು ವರ್ಕ್ನ ಬೇರೆ ಕಡೆ ನಾವು ಕೂಡ ನೋಡಿದ್ದೀವಿ. ಇವತ್ತು ಅವ್ರ ಮನೆಗೆ ನಾವು ಬಂದಿದ್ದೀವಿ. ಅವ್ರು ಯಾರು ಏನು ಅಂತ ತಿಳ್ಕೊಳ್ಳೋಣ. ಆ್ಯಕ್ಚುಲಿ ನಾನು ಅಂದ್ಕೊಂಡೆ ಅವ್ರ ಮನೆಗೆ ಬರ್ತಿದ್ದಂಗೆ ಅವ್ರ ಮನೆಗೆ ಅವ್ರ ಹೆಸರಿರುತ್ತೆ ಅಂತ. ಆದರೆ ಇಲ್ಲಿ ಮನೋಜ್ಞ ಅಂತ ಇದೆ. ಅವ್ರಿಗೆ ತಂಗಿನೂ ಇಲ್ಲ, ಅಕ್ಕನೂ ಇಲ್ಲ. ಇದು ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ನು. ಬಟ್ ಈ ಮನೋಜ್ಞ ಯಾರು ಅನ್ನೋದನ್ನು ನಾನು ಅವ್ರ ಹತ್ರ ಕೇಳಲೇಬೇಕು. ಯಾಕೆಂದರೆ ಅವ್ರ ಅಕ್ಕ ಆಗಲಿ ಅಥವಾ ಅವ್ರ ತಂಗಿನಾಗಲಿ ನಮಗೆ ಮೀಟ್ ಮಾಡಿಸ್ತೇನೆ ಗುಪ್ತವಾಗಿ ಗುಪ್ತಗಾಮಿನಿ ಥರ ಇಟ್ಕೊಂಡಿದ್ದೀರಾ. ಬನ್ನಿ ಅವ್ರನ್ನ ವಿಚಾರಿಸೋಣ, ಅವ್ರು ಯಾರು ಅಂತ ನಾನು ನಿಮ್ಗೆ ಹೇಳ್ತೀನಿ. ಇವತ್ತು ನಾವು ಇಂಟರ್ವ್ಯೂ ಮಾಡೋಕ್ಕೆ ಬಂದಿರೋರು ಯಾರಪ್ಪ ಅಂತಂದರೆ ಒನ್ ಆ್ಯಂಡ್ ಓನ್ಲಿ ಜೊತೆ ಜೊತೆಯಲ್ಲಿ ಸೀರಿಯಲ್ನಲ್ಲಿ ಎಲ್ಲರ ಜೊತೆಯಲ್ಲೂ ಜೊತೆಯಾಗಿ ನಮ್ಮ ಜೊತೆಯಲ್ಲೂ ಕೂಡ ಜೊತೆಯಾಗಿ ಕೆಲಸ ಮಾಡಿದಂತಹ ನಮ್ಮ ವಿಜಯ್ ಮಾನಸ ಮಾನಸ ಮಾನಸ.
ಕಳ್ಳೀವಳು ಅಯ್ಯೋ ಕಳ್ಳೀವಳು ನನ್ನ ಕೊಂದೆ ಬಿಟ್ಟಳು ಕಣ್ಣಲ್ಲೇ ಯಾಮಾರಿಸಿ.
Thank you, thank you so much Amit, and ನಿಮಗೂ ಕೂಡ welcome ನಮ್ಮ ಮನೆಗೆ. Thank you so much, ನಂಗೆ ತುಂಬ ಖುಷಿ ಆಯಿತು ನೀವೆಲ್ಲ ಇಲ್ಲಿ ಬಂದಿದ್ದು.
ಏ ಸುಳ್ಳೆಲ್ಲ ಹೇಳ್ಬೇಡ ಮಾನಸ, ಇದು ನಿಮ್ಮ ಮನೆ ಅಂತ ನಾನು ಅಂದ್ಕೊಂಡು ಖುಷಿಯಾಗಿ ಬಂದೆ. ಬಟ್ ಇಲ್ಲಿ ನಮಗೆ ಮೋಸ ನಡೆದಿದೆ. ಸ್ವಲ್ಪ ಹತ್ರ ಬೇಕಾದ್ರೆ ನೀವೇ ಬನ್ನಿ. ಇಲ್ಲಿ ಏನು ಮೋಸ ನಡೆದಿದೆ ಅಂತಂದರೆ, ಇದು ನಿಮ್ಮ ಮನೆ ಅಂತ ಹೇಳಿದ್ರಿ. ನಾನು ಹಂಗೆ ಅಂದ್ಕೊಂಡು ಮಾನಸ ಮಾನಸ ಅವರಪ್ಪ ಇರೋದು ಒಬ್ಬಳೇ ಮಗಳು, ಸೊ ಪ್ರೀತಿಯ ಮಗಳು, ಮನೆಗೆ ಅವ್ರ ಹೆಸರಿಟ್ಟಿರ್ತಾರೆ ಅಂತ ಮಾನಸನ ಮನೆಯಲ್ಲಿ ಮಾನಸನ ಮನೆಯಲ್ಲಿ ಯಾವ ಮನೆ ಮೇಲೆ ಮಾನಸ ಅಂತ ಬರೆದಿದೆ ಅಂತ ಹುಡುಕ್ತಿದ್ರೆ ಆ ಹೆಸರೇ ನನಗೆ ಕಾಣಿಸ್ಲಿಲ್ಲ. ಕೊನೆಗೆ ಈಗ ನನಗೆ ಗೊತ್ತಾಯಿತು ಇದು ನಿಮ್ಮ ಮನೆ ಅಂತ. ಬಟ್ ಅಲ್ಲಿ ಹೆಸರು ಬೇರೆ ಇದೆ, ಮನೋಜ್ಞ ಅಂತ. ಈ ಒಂದು ಮನೋಜ್ಞ ಅಂದರೆ ಯಾರು, ಯಾಕೆ ಈ ಮನೋಜ್ಞಾನ ಒಂದು ಹೆಸರು ಬಂತು, ಯಾಕೆ ನಿಮ್ಮಪ್ಪ ನಿಮ್ಮ ಹೆಸರನ್ನ ಮನೆಗಿಟ್ಟಿಲ್ಲ?
ಇಲ್ಲ, ನನ್ನ ಹೆಸರನ್ನೇ ಫಸ್ಟ್ ನಮ್ಮ ಮನೆಗೆ ಇಟ್ಟಿರೋದು. ನಮ್ಮ ಮನೆಗೆ ಆ್ಯಕ್ಚುಲಿ ಮೂರು ಗೇಟ್ ಇದೆ. ಒಂದು ಆ ಕಡೆ ಸೈಡು, ಅಂದರೆ ಈ ಪೂರ್ವ ದಿಕ್ಕಿಗೆ ಏನಿರುತ್ತೆ ಅದು. ಅಲ್ಲಿ ಗೇಟ್ ಮೇಲೆ ಅಂದರೆ ನಮ್ಮಪ್ಪ ಈ ಒಂದು ಪ್ರಾಪರ್ಟಿ ಎಲ್ಲ ತೊಗೊಂಡಾಗಲೇ, ಚಿಕ್ಕ ಮಗು ಆದ ಆಗಿದ್ದಾಗಲೇ ಗೇಟ್ ಮೇಲೆ ಮಾನಸ ಅಂತ ಹೆಸರು ಹಾಕ್ಸ್ಬಿಟ್ಟಿದ್ದಾರೆ. ಇನ್ನೊಂದು ಇದು ಈ ಕಡೆ ಮೇನ್ ರೋಡ್ ಕಡೆಯಿಂದ ಬರತ್ತಿರೋದು, ಇನ್ನೊಂದು ಆ ಕಡೆ ಬಾಡಿಗೆ ಮನೆಗಳ ಸೈಡ್ದು. ಮನೆಗೆ ಏನಕ್ಕೆ ಈ ಹೆಸರನ್ನ ಸೆಲೆಕ್ಟ್ ಮಾಡಿದ್ವಿ ಅಂದರೆ, ಈ ಹೆಸರನ್ನ ನಾನೇ ಸೆಲೆಕ್ಟ್ ಮಾಡಿದ್ದು. Because ನಮ್ಮನೆಯಲ್ಲಿ ನನ್ನ ತಂದೆ ಹೆಸರು ಮನೋಹರ್, ತಾಯಿ ಹೆಸರು ಮಮತಾ, ನನ್ನ ಹೆಸರು ಮಾನಸ, ತಮ್ಮನ ಹೆಸರು ಮನೋಜ್. ಆ್ಯಂಡ್ ನನ್ನ ತಮ್ಮಂಗೀಗ ರೀಸೆಂಟಾಗಿ ಮದುವೆ ಆಯಿತು. ಸೊ ನನ್ನ ಸಿಸ್ಟರ್ ಇನ್ ಲಾ ಹೆಸರು ಬಂದರು ಅಕ್ಷಯ. ಸೊ ಹಾಗಾಗಿ ಮನೋಜ್ಞ ಅಂತ ಹೆಸರಿಟ್ವಿ. ಇದರಲ್ಲಿ ಎಲ್ಲರೂ ಒಂದು ಹೆಸರು ಕೂಡ ಸೇರುತ್ತೆ ಅಂತ ಹೇಳಿ. ಆಮೇಲೆ ಮನೋಜ್ಞ ಅಂತ ಅಂದರೆ ಮನಸ್ಸಿಗೆ ಆಕರ್ಷಿತವಾದಂಥದ್ದು ಅಂತ ಅರ್ಥ ಅಂತೆ. ಸೊ ಹಾಗಾಗಿ ಮನೆಗೆ ಈ ಒಂದು ಹೆಸರು ಸೂಟಬಲ್ ಆಗಿರುತ್ತೆ ಅಂತ ಹೇಳಿ ಈ ಹೆಸರು ನಾನೇ ಸೆಲೆಕ್ಟ್ ಮಾಡಿದ್ದು.
ಓಕೆ, ಖಂಡಿತವಾಗ್ಲೂ ನೋಡಿದ್ರ ಇವರ ಒಂದು ಮನೆಗೆ ಇವ್ರ ಹೆಸರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಬಟ್ ಇವ್ರ ಹೆಸರನ್ನ ಯಾರು ಹೆಂಗೆ ಸೆಲೆಕ್ಟ್ ಮಾಡಿದ್ರು ಅನ್ನೋದನ್ನು ಕೂಡ ನಾವು ಹೋಗ್ತಾ ಹೋಗ್ತಾ ನಿಮಗೆ ಹೇಳ್ತೀವಿ. ಓಕೆ, ಅದಕ್ಕಿಂತ ಮುಂಚೆ ಮಾನಸ ನಿನ್ನ ಭೇಟಿಯಾಗಿ ತುಂಬಾ ಖುಷಿ ಆಯಿತು. ಯಾಕೆಂತಂದರೆ ಮಾನಸ ಬರೀ ನನಗೆ ಜೊತೆ ಜೊತೆಯಲ್ಲಿ ಆಗಲಿ ಅಥವಾ ಅವರು ರಾಜಲ್ಲಿ ವರ್ಕ್ ಮಾಡ್ತಿದ್ದಾಗ ಆಗಲಿ ಗೊತ್ತಿಲ್ಲ ಅಂತಲ್ಲ, ಅದಕ್ಕಿಂತ ಮುಂಚೆಯಿಂದನೂ ಗೊತ್ತು. ಅವರು ಕಾಲೇಜ್ ಮುಗಿಸ್ಕೊಂಡು ಬಂದಾಗ ಫಸ್ಟ್ ನೋಡಿದ್ದೆ ನಾನು ಅಲ್ವಾ?
ಹೌದು, ಫಸ್ಟ್ ಫಸ್ಟ್ ಡೇ ನಾನು ಇನ್ನೇನು ನನ್ನ ಡಿಗ್ರಿ ಫೈನಲ್ ಇಯರ್ ಇನ್ನೇನು ಮುಗಿಸಿ ಎಮ್ ಬಿ ಎಗೆ ಆಲ್ರೆಡಿ ಸೇರಿಕೊಂಡಿದ್ದೆ. ಆವಾಗ ಎಮ್ ಬಿ ಎಲ್ ಪ್ರಾಜೆಕ್ಟ್ ವರ್ಕ್ ಎಲ್ಲ ಮಾಡಬೇಕಲ್ವಾ, ಸೊ ಆ ಟೈಮಲ್ಲಿ ಇಂಟರ್ನ್ಶಿಪ್ಗೋಸ್ಕರ ಅಂತ ಹೇಳಿ ನಾನು ರಾಜ್ ಮ್ಯೂಸಿಕ್ಗೆ ಬಂದಿದ್ದು. ನನಗೆ ಕ್ರಿಯೇಟಿವ್ ಆಗಿರುವಂಥ ಫೀಲ್ಡ್ ಏನಾದರೂ ಮಾಡಬೇಕು ಅಂತಿತ್ತು. ಸೊ ಅಡ್ವರ್ಟೈಸಿಂಗ್, ಮೀಡಿಯಾ ಮ್ಯಾನೇಜ್ಮೆಂಟ್ ಆ ಥರ. ಸೊ ಅದಕ್ಕಿಂತ ಮುಂಚೆ ಔಟ್ಲುಕ್ ಅನ್ನೋಂಥ ಒಂದು ಮ್ಯಾಗ್ಝೀನಲ್ಲಿ ನಾನು ಒಂದು ಪ್ರಾಜೆಕ್ಟ್ ಮಾಡಿದ್ದೆ, ಎರಡು ಪ್ರಾಜೆಕ್ಟ್ ಮಾಡಬೇಕು ಎಮ್ ಬಿ ಎಲ್ಲಿ. ಸೊ ಹಾಗಾಗಿ ರಾಜ್ ಮ್ಯೂಸಿಕಲ್ಲಿ ಈ ಮೀಡಿಯಾ ರಿಲೇಟೆಡ್ ಆಗಿ ಏನಾದರೂ ಒಂದು ಇಂಟರ್ನ್ಶಿಪ್ ಮಾಡೋಣ ಅಂತ ಹೋಗಿದ್ದೆ. ಅಲ್ಲಿ ಅದೇ ಟೈಮಲ್ಲೇ ವಿಜಯಿಂಗ್ ಆಡಿಷನ್ಸ್ ನಡೀತಾ ಇತ್ತು. ಅಂದರೆ ಫಸ್ಟ್ ಸೆಟ್ ಆಫ್ ವಿಜೇಸಲ್ಲಿ ಅಮಿತ್, ಅಶೋಕು, ಸ್ಮಿತಾ ಇವರೆಲ್ಲ ಸೆಲೆಕ್ಟ್ ಆಗಿಬಿಟ್ಟಿದ್ರು. ಇನ್ನೂ ಒಂದಷ್ಟು ಜನ ಬೇಕಾಗಿತ್ತು ಆ ಟೈಮಲ್ಲಿ. ಲೈಕ್ ಯುನೋ ರಾಜ್ ಮ್ಯೂಸಿಕ್ ಕೂಡ ತುಂಬ ಬೂಮಲ್ಲಿತ್ತು. ಸೊ ಅವಾಗ ನನಗೆ ಆಗಿದ್ದಂಥ ನಮ್ಮ ಯುನೋ ಸೆಂಥಿಲ್ ಸರ್ ಅಂತ ಅವ್ರ ಹೆಸರು. ಸೊ ಅವರು ವಿಜಯಿಂಗ್ ಆಡಿಷನ್ ಕೂಡ ನಡೀತಾ ಇದೆ, ನೀವು ಇದಕ್ಕೂ ಒಂದು ಆಡಿಷನ್ ಕೊಡಿ, ನಿಮಗೆ ಇಂಟರ್ನ್ಶಿಪ್ ಕೊಡೋದು ನಾವು ಕೊಡ್ತೀವಿ, ಸೊ ಇದಕ್ಕೂ ಒಂದು ಆಡಿಷನ್ ಕೊಡಿ, ಸೊ ಸೆಲೆಕ್ಟ್ ಆದರೆ ನೀವು ಎರಡನ್ನೂ ಮಾಡ್ಬೋದು ಆ ಸೇಮ್ ಏಯ್ಟ್ ಅವರ್ಸ್ ಡ್ಯೂರೇಷನಲ್ಲಿ ಅಂತ. ಸೊ ನಾನು ಆಡಿಷನ್ ಕೊಟ್ಟೆ. ನನಗೆ ಫಸ್ಟ್ ಟೈಮ್ ಬಂದು ಆಡಿಷನ್ ತೊಗೊಂಡಿದ್ದು ಅಮಿತ್. ಅಂದರೆ ಅವಾಗೆಲ್ಲ ಹೆಂಗೆ ಅಂದರೆ ಅಮಿತ್ ಅವ್ರನ್ನೆಲ್ಲ ಅಲ್ಲಿ ಕೂರಿಸ್ಬಿಟ್ಟು ಅವ್ರು ಹೆಂಗೆ ಮಾಡ್ತಾರೆ ಅಂತ ನೋಡ್ಕೊಳ್ಳಿ, ನೋಡ್ಕೊಂಡ್ಮೇಲೆ ನೀವು ಅದೇ ಥರನೇ ನೀವು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ರಿಗೂ ಕೂಡ ಹೇಳಿದರು. ಸೊ ನಾನು ಅವಾಗ ನನಗೆ ಕಾಮಿಡಿ ಎಲ್ಲ ನನಗೆ ಮಾಡೋಕ್ಕೆ ಬರಲ್ಲ, ಬಟ್ ಅಮಿತ್ ಮಾತಾಡ್ತಾ ಇದ್ದಿದ್ದು ಆ ಫ್ಲೂಯೆನ್ಸಿ ಅದೆಲ್ಲ ನೋಡ್ಕೊಂಡು ನಾನು ಅದೇ ಥರ ಆಡಿಷನು ಕೊಟ್ಟಿದ್ದೆ. ಲಕಿಲಿ ಟಚ್ವುಡ್ ನಾನು ಅಷ್ಟು ಜನ ಏನು ಬಂದಿದ್ರು ಅವಾಗ ಆಡಿಷನ್ಗೆ, ನಾನೇ ಫಸ್ಟ್ ಸೆಲೆಕ್ಟ್ ಆಗಿದ್ದು ಆ ಆಡಿಷನ್ ರೌಂಡಲ್ಲಿ. ಸೊ ಅಲ್ಲಿಂದ ಇಲ್ಲಿವರೆಗೂ ಜರ್ನಿ ಬಂದಿದೆ ಈಗ.
ಎಸ್, ಯಾಕೆ ಅಂತಂದರೆ ಕಾಮಿಡಿ ಎಲ್ಲ ಮಾಡೋಕ್ಕೆ ಬರಲಿಲ್ಲ ಅಂತಂದ್ರೂ ಕೂಡ ನಾನು ಮಾಡಿದ್ದನ್ನು ಅವ್ರು ನೋಡ್ಬಿಟ್ಟು ಮಾಡಿದ್ರಲ್ಲ, ಅದಕ್ಕೆ ಸೆಲೆಕ್ಟ್ ಆಗ್ಬಿಟ್ರು ಅಷ್ಟು ಜನದಲ್ಲಿ.
ಹೌದು ಹೌದು, that is true.
ಹಂಗೆಲ್ಲ ಹೇಳಿದ್ರೆ ತಪ್ಪು ಅದು. ಆ್ಯಕ್ಚುಲಿ ಆ್ಯಕ್ಚುಲಿ ನಿಜ ಹೇಳಬೇಕು ಅಂತಂದರೆ ಮಾನಸನ ಬಗ್ಗೆ, ಮಾನಸನಿಗೆ ಅವತ್ತು ಮಾನಸ ಏನಕ್ಕೆ ಸೆಲೆಕ್ಟ್ ಆದ್ಲು ಅಂತಂದರೆ ಅವರ ಒಂದು ಅಬ್ಸರ್ವೇಷನ್ ಆಗಿರ್ಬೋದು, ಮತ್ತು ಆ ಒಂದು ಹೆಸಿಟೇಷನ್ ಅಂತಂದರೆ ನಾಚಿಕೆ ಅಥವಾ ಸಂಕೋಚ ಅನ್ನೋದು ಇರುತ್ತಲ್ಲ, ಅದು ಯಾವುದು ಮಾನಸನಲ್ಲಿ ಇರಲೇ ಇಲ್ಲ. ಯಾಕೆಂತಂದರೆ ಅವ್ರ ಜೊತೆ ವರ್ಕ್ ಮಾಡಬೇಕಾದ್ರೆ ನಾವೇ ಕೂಡ ನೋಡಿದ್ದೀವಿ, ಎಂಥ ಕ್ಯಾರೆಕ್ಟರ್ಗಳನ್ನ ಕೊಟ್ಟರು ಕೂಡ ಅದು ಫನ್ ಆಗಿರಲಿ ಮತ್ತೊಂದಾಗಿರಲಿ, ಆ ಎಲ್ಲ ಕ್ಯಾರೆಕ್ಟರ್ಗಳನ್ನು ನಾನು ಮಾಡಲ್ಲಪ್ಪ, ಅಯ್ಯೋ ಇದೊಂಥರ ಇದೆ ಅನ್ನೋದನ್ನೆಲ್ಲ ಹೇಳ್ದೇನೆ ಏನೇ ಆದರೂ ಕೂಡ ನಾನು ಮಾಡ್ತೀನಿ ಮಾಡ್ತೀನಿ ಅಂದ್ಕೊಂಡು ಆ ಒಂದು ಗುಣ ಒಳಗಿದ್ದಿದ್ದರಿಂದ ಅವರು ಆ್ಯಕ್ಚುಲಿ ಈ ಒಂದು ಫೀಲ್ಡ್ನಲ್ಲಿ ಇಷ್ಟೊಂದು ಹೆಸರು ಮಾಡಿ ಮುನ್ನುಗ್ತಾ ಇದ್ದಾರೆ. ಓಕೆ ಮಾನಸ, ಈಗ ಹೇಳು, ಈ ಒಂದು ಫೀಲ್ಡ್ ಬರೋಕ್ಕಿಂತ ಮುಂಚೆ ಕಾಲೇಜ್ ಡೇಸ್ ಅದೆಲ್ಲ ಹೇಗಿತ್ತು ಅಂತಂದರೆ ಈ ಫೀಲ್ಡ್ಗೆ ಬರೋದಕ್ಕೆ ಏನು ಮುಖ್ಯ ಕಾರಣ?
ಯಾ, ಅಂದರೆ ನಾನು ಆ್ಯಕ್ಚುಲಿ ತುಂಬಾ ಒಳ್ಳೆ ಸ್ಟೂಡೆಂಟ್ ಆಗಿದ್ದೆ. ನಂಗೆ ಟೆಂತಲ್ಲೂ ನೈಂಟಿ ಟೂ ಪರ್ಸೆಂಟ್ ಬಂದಿತ್ತು. ಡಿಗ್ರಿಯಲ್ಲಿ ನಮ್ಮ ನಾನು ಕಾಮರ್ಸ್ ಸೆಕ್ಷನ್ಗೆ ಟೆಕ್ನಿಕಲ್ ಸಬ್ಜೆಕ್ಟ್ಸ್ ಮುಂಚೆ ನಾನು ಇಷ್ಟ ಆಗ್ತಿರ್ಲಿಲ್ಲ. ಹಾಗಾಗಿ ನನ್ನ ತಂದೆ ತಾಯಿನೇ ನಿನಗೆ ಈ ಸೈನ್ಸು ಮ್ಯಾಥ್ಸ್ ಎಲ್ಲ ಅಷ್ಟಾಗಿ ನಿನಗೆ ಇಷ್ಟ ಇಲ್ಲದೆ ಇರೋದ್ರಿಂದ ನೀನು ಕಾಮರ್ಸ್ ತಗೋ, ಎಮ್ ಬಿ ಎ ಮಾಡು ಆ ಥರ ಅಂತ ಹೇಳಿದ್ರು, ಅಥವಾ ಸಿವಿಲ್ ಸರ್ವೀಸಸ್ ಎಕ್ಸಾಮ್ಸ್ ಬರಿ ಅಂತ. ಸೊ ಅವಾಗ ಸೆಕೆಂಡ್ ಪಿ ಯು ಸಿನಲ್ಲಿ ಇದ್ದಾಗಲೂ ಕೂಡ ನನಗೆ ಸೆಕೆಂಡ್ ರ್ಯಾಂಕ್ ಬಂದಿತ್ತು ನಮ್ಮ ಕಾಲೇಜ್ಗೆ, ಡಿಗ್ರಿಯಲ್ಲಿ ಇದ್ದಾಗಲೂ ಕೂಡ ಡಿಸ್ಟಿಂಕ್ಷನ್ ಬಂದಿತ್ತು. ಬಟ್ ಎಲ್ಲೋ ಒಂದು ಕಡೆ ನನಗೆ ಚಿಕ್ಕ ವಯಸ್ಸಿಂದ, ಅಂದರೆ ನಾನು ಚಿಕ್ಕ ಮಗು ಇದ್ದಾಗಿಂದನೂ ಕೂಡ ಎಲ್ಲೋ ಒಂದು ಕಡೆ ಹಾಡು ಕೇಳಿಸಿದ್ರೆ ಅಥವಾ ಈ ಗಣೇಶ ಹಬ್ಬದ ಟೈಮಲ್ಲೆಲ್ಲ ತಮಟೆ ಎಲ್ಲ ಕೇಳಿಸಿದ್ರೆ ತುಂಬ ಚಿಕ್ಕ ಮಗು ಆಗಿದ್ದಾಗಲೂ ಕೂಡ ನನ್ನ ಕಾಲನ್ನ ಹಿಂಗೆ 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 ಮಾಡ್ತಿದ್ನಂತೆ. ಆ್ಯಂಡ್ ಆಲ್ಸೋ ನಂಗೆ ತುಂಬ ಚಿಕ್ಕ ವಯಸ್ಸು ನಾನು ಅಷ್ಟೇ ಈ ಮೇಕಪ್ ಮಾಡ್ಕೊಳ್ಳೋದು, ಡ್ರೆಸ್ ಮಾಡ್ಕೊಳ್ಳೋದು, ಆಮೇಲೆ ನಂಗೆ ತುಂಬ ಅಂದರೆ ಒಂಥರ ಶೈ ಸ್ವಭಾವ. ಬಟ್ ಅಂದರೂ ಕೂಡ ನಾನು ನಮ್ಮ ಸ್ಕೂಲ್ದು ಯಾವ ಆ್ಯನ್ಯುವಲ್ ಡೇ ಫಂಕ್ಷನ್ನು ಬಿಡ್ತಿರ್ಲಿಲ್ಲ. ಅಟ್ಲೀಸ್ಟ್ ನಾನು ಮರ ಆಗಿ ಗಿಡ ಆಗಿ ಅಥವಾ ಏನೋ ಒಂದು ಭಾರತ್ ಮಾತೆ ಆಗಿ ಆ ಥರ ಅಟ್ಲೀಸ್ಟ್ ನಿಂತ್ಕೋಬೇಕು ನಾನು ಸ್ಟೇಜ್ ಮೇಲೆ ಅನ್ನೋದು ನನಗಿತ್ತು. ಸೊ ನಂಗೆ ಮನಸ್ಸಲ್ಲಿ ತುಂಬ ಇತ್ತು ಎಲ್ಲೋ ಒಂದು ಕಡೆ ನಾನು ಇದನ್ನು ಪರ್ಸ್ಯೂ ಮಾಡಬೇಕು ಅನ್ನೋಂಥದ್ದು. ಬಟ್ ಯಾವುದೇ ಥರದ ದಾರಿ ಗೊತ್ತಿರಲಿಲ್ಲ. ಆಮೇಲೆ ನಮ್ಮ ಇಡೀ ಫ್ಯಾಮಿಲಿನಲ್ಲಿ ಈ ಒಂದು ಇದರಲ್ಲಿ ಯಾರೂ ಇಲ್ಲ. ಪ್ಲಸ್ ನಾನು ಕೂಡ ನನ್ನ ಫ್ಯಾಮಿಲಿನಲ್ಲಿ ಎಕ್ಸ್ಪ್ರೆಸ್ಸೇ ಮಾಡ್ಕೊಂಡಿಲ್ದಿದ್ರಿಂದ, ಆಲ್ಸೋ ಸ್ಟಡೀಸಲ್ಲಿ ನಾನು ಚೆನ್ನಾಗಿದ್ದಿದ್ರಿಂದ ಎಲ್ಲರೂ ಕೂಡ ನಾನು ಇದರ ಸಿವಿಲ್ ಸರ್ವೀಸಸ್ ತೊಗೊಳ್ತೀನಿ ಅಥವಾ ಆ ಥರ ಏನಾದರೂ ಇಂಟ್ರೆಸ್ಟ್ ಇದೆ ಅಂತ ಅನ್ಕೋ, ಅವ್ರಿಗೆ ಐಡಿಯಾನೇ ಇರಲಿಲ್ಲ. ಬಟ್ ನನಗೆ ಯಾವಾಗ ರಾಜ್ musically for the very first time ಇದನ್ನು ಮಾಡಿ ಒಂದು ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ಳೋಂಥ ಆಪರ್ಚುನಿಟಿ ನನಗೆ ಯಾವಾಗ ಸಿಕ್ತು, ಸೊ ಅಲ್ಲಿಂದ ಅಂದರೆ there was like no looking back. ನಾನೇನು ಕನ್ಸು ಕಂಡಿದ್ದೆ ಆ್ಯಂಡ್ ಅದಕ್ಕೆ ತಕ್ಕಂಗೆ ಎಲ್ಲ ಥರದ ಒಂದು ಆಪರ್ಚುನಿಟೀಸ್ ಕೂಡ ಸಿಗ್ತಾ ಹೋಯಿತು. ಮಾಡ್ಲಿಂಗಲ್ಲಾಗಿರಲಿ ಅಥವಾ ಮಿಸ್ karnataka ಆಗುವಾಗ ಆಗಿರಲಿ ಅಥವಾ ಅದಾದಮೇಲಿಂದ ಸೀರಿಯಲ್ಸಲ್ಲಾಗಿರಲಿ, ಕೆಲವಾರು ಮೂವೀಸಲ್ಲಾಗಿರಲಿ ಆ ಥರ. ಸೊ ಹಾಗಾಗಿ ನನಗೆ ಅದು ನಾನೆಲ್ಲೂ ಮತ್ತೆ ಅದನ್ನು ಬಿಟ್ಟು ಬೇರೆ ಏನಾದರೂ ಮಾಡಬೇಕು ಅಥವಾ ಯಾವುದೋ ಒಂದು ಕಾರ್ಪೊರೇಟ್ ಇದ್ರಲ್ಲಿ ಕೆಲ್ಸಕ್ಕೆ ಹೋಗಬೇಕು. ಎಮ್ ಬಿ ಎ ಮುಗಿಸಿದ ಮೇಲೂ ಕೂಡ ನನಗೆ ಅಂದರೆ ಅನಿಸ್ಲೂ ಇಲ್ಲ ಆ್ಯಂಡ್ ನನಗೆ ಅದರ ಅವಶ್ಯಕತೆಯೂ ಬರಲೇ ಇಲ್ಲ.
ಖಂಡಿತ ಏನಕ್ಕೆ ಬರುತ್ತೆ, ನಿಮ್ಮನ್ನು ನೋಡಿದ್ರೆ ನಮಗೆ ಹೊಟ್ಟೆ ಉರಿ ಆಗುತ್ತೆ. ಯಾಕೆಂತಂದರೆ ನಿಜಕ್ಕೂ ಕೂಡ ಎಷ್ಟೇ ಕೋಟಿಗಳಿದ್ದರೂ ಕೂಡ, ಏನೇ ಇದ್ದರೂ ಕೂಡ ಈ ಥರದೊಂದು ನೇಚರ್, ಈ ಥರದೊಂದು ಪ್ರಕೃತಿ ಮಡ್ಲಲ್ಲಿ ಬದುಕೊಂದು ಅವಕಾಶ ಯಾರಿಗೂ ಸಿಕ್ಕೋದಿಲ್ಲ. ಅದು ಎಷ್ಟೇ ದೊಡ್ಡ ದೊಡ್ಡ ಆ್ಯಕ್ಟರ್ಗಳಾಗಿರಲಿ, ಅವರ ಒಂದು ಮನೆಗಳನ್ನ ನೋಡಿದಾಗ ಅದು ದೊಡ್ಡ ಮನೆ ಆಗಿರುತ್ತೆ, ಬಟ್ ಏರಿಯಾ ಅಷ್ಟೇ ಬ್ಯುಸಿ ಆಗಿರುತ್ತೆ. ಕಾರ್ಗಳ ಸೌಂಡು, ಟ್ರಾಫಿಕ್ಕು, ಜನಜಂಗುಳಿ, ಇದೆಲ್ಲರ ನಡುವೆ ಎಷ್ಟೇ ಕೋಟಿ ಇದ್ದರೂ ಕೂಡ ಆ ಒಂದು ಫೀಲ್ ಅನ್ನೋದು ಸಿಕ್ಕಲ್ಲ. ಅವರ ಆ ಫೀಲ್ ಅನುಭವಿಸ್ಬೇಕು ಅಂದರೆ ಬೆಂಗಳೂರನ್ನೇ ಬಿಟ್ಟು ಹೊರಗೆ ಹೋಗಬೇಕು, ಮಡಿಕೇರಿನೋ ಮೈಸೂರೋ ಮತ್ತೊಂದು ಮಗ್ದೊಂದು. ಬಟ್ ನಿಯರೆಸ್ಟ್ ಬೆಂಗಳೂರು ಅಂದರೆ ಹೆಸರುಘಟ್ಟದಲ್ಲೇ ಇದ್ಕೊಂಡು ಇಷ್ಟು ಬ್ಯೂಟಿಫುಲ್ ಆಗಿರೋ ಒಂದು ಜಾಗದಲ್ಲಿ ನೀವು ಇದ್ದೀರಾ. ಯಾಕೆ ಅಂದರೆ ಈ ಮನೆ ಮತ್ತು ವಾತಾವರಣ ನೋಡಿದಾಗ ಯಾರಿಗೇ ಆದರೂ ಕೂಡ ಹೊಟ್ಟೆ ಉರಿಯುತ್ತೆ, ಅಯ್ಯಯ್ಯೋ ಇಂಥದ್ದು ನಮಗಿಲ್ವಲ್ಲ, ಇಷ್ಟು ಸೂಪರ್ ಆಗಿದೆ ಜಾಗ ಅಂತ. ಇಲ್ಲಿ ನೀವು ಚಿಕ್ಕ ವಯಸ್ಸಿನಿಂದ ಆಡಿ ಬೆಳ್ಕೊಂಡು ಬಂದಿದ್ದೀರ. ಸೊ ಈ ಜಾಗ ನೋಡಿದಾಗ ಅಂದರೆ ವಿತೌಟ್ ಇಂಡಸ್ಟ್ರಿ, ಇಂಡಸ್ಟ್ರಿಗಿಂತ ಮುಂಚೆ, ಕಾಲೇಜ್ ಡೇಸ್ಗಿಂತ ಮುಂಚೆ ಸ್ಕೂಲ್ ಡೇಸು, ಆಗಿಂದ ಈ ಜಾಗದಲ್ಲಿ ಆಡ್ಕೊಂಡ್ ಬಂದಿದ್ದೀರಲ್ಲ, ಈ ಜಾಗನ ನೋಡಿದಾಗ ಅವಾಗ ನೋಡಿದ್ದಕ್ಕೆ ಈಗ ನೋಡ್ತಿರೋದಕ್ಕೂ ಏನು ಅನಿಸುತ್ತೆ?
ಯಾ, ಏನಂದರೆ ನಮ್ಮನೆ ಹೆಸರುಘಟ್ಟ ರೋಡಲ್ಲಿ ಜಸ್ಟ್ ಆಚಾರ್ಯ ಕಾಲೇಜಿಂದ ಜಸ್ಟ್ ಕಿಲೋಮೀಟ್ರ್ ಅವೇ, ಸೊ ಇಲ್ಲಿ ಇದೆ.
ಈ ಜಾಗನೆಲ್ಲ ನನ್ನ ತಂದೆ ತಾಯಿ ಅಂದರೆ ತುಂಬ ವರ್ಷಗಳ ಹಿಂದೆನೇ ಇದನ್ನು ತೊಗೊಂಡಿದ್ರು. ಅಂದರೆ ಅವ್ರಿಗೂ ಕೂಡ, ಅವರೆಲ್ಲರೂ ಕೂಡ ಕೆಲಸದಲ್ಲಿ ಬ್ಯುಸಿಯಾಗಿದ್ದರೂ ಕೂಡ ಸಿಟಿ ಸೆಂಟ್ರಲ್ಲಿ, ಆಮೇಲೆ ಯಾವುದೋ ಒಂದು ಅಪಾರ್ಟ್ಮೆಂಟಲ್ಲಿ ಆಗಿರ್ಬೋದು ಅಥವಾ ಆ ಥರದಲ್ಲಿ ಇರಬೇಕು ಅಂತ ನನ್ನ ತಂದೆ ತಾಯಿಗೂ ಇಷ್ಟ ಇರಲಿಲ್ಲ. ಅವ್ರಿಗೆ ಇದೇ ಥರದ್ದು ಒಂದು ದೊಡ್ಡ ಮನೆ ಕಟ್ಕೊಂಡು ಅಲ್ಲಿ ತುಂಬ ನೇಚರ್ ಇರಬೇಕು, ಆ ಥರ ಒಂದು ಇಂಟ್ರೆಸ್ಟ್ ಇತ್ತು. ಹಾಗಾಗಿನೇ ಪ್ಲಾಟ್ ಎಲ್ಲ ಅವಾಗ ಅವ್ರು ತೊಗೊಂಡಿದ್ದು. ಸೊ ಆವಾಗ ನಾನು ಸ್ಕೂಲ್ ಡೇಸಲ್ಲೆಲ್ಲ ಇರಬೇಕಾದ್ರೆ ಇಲ್ಲಿ ಇನ್ನೂ ಇದೇ ಥರ ತುಂಬ ಜನರದ್ದು ಪ್ಲಾಟ್ಸ್ ಇತ್ತು, ಮರಗಳಿತ್ತು, ಗಿಡಗಳಿತ್ತು, ಎಲ್ಲ ಇತ್ತು. ಬಟ್ ಆಮೇಲೆ ಹೋಗ್ತಾ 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 ಇವಾಗ ಎಷ್ಟೊಂದು ಕಾಲೇಜಸ್ ಬಂದು, ಇನ್ಸ್ಟಿಟ್ಯೂಷನ್ಸ್ ಬಂದು, ಇಲ್ಲೂ ಕೂಡ ತುಂಬ ಬ್ಯುಸಿ ಆಗೋಗ್ಬಿಟ್ಟಿದೆ ಏರಿಯಾ. ಬಟ್ ನಾವೇನು ಮಾಡಿದ್ದೀವಿ ಅಂತಂದರೆ ಮೇನ್ ರೋಡಿಗಿಂತ ಒಂಚೂರು ಫ್ಯೂ ಸ್ಟೆಪ್ಸ್ ಹಿಂದೆ ನಮ್ದು ಇದೇನೊಂದು ಒಂದು ಎಕರ್ ಪ್ರಾಪರ್ಟಿ ಇದೆ, ಇದನ್ನು ಮಾಡ್ಕೊಂಡಿದ್ದೀವಿ. ಸೊ ಹಂಗಾಗಿ ನಮಗೆ ಮೇನ್ ರೋಡಿಂದ ನಮ್ಮದೇ ಓನ್ ರೋಡು ಅಲ್ಲಿ ಮೇನ್ ರೋಡಿಗೆ ಕನೆಕ್ಟ್ ಆಗುತ್ತೆ. ಸೊ ಹಂಗಾಗಿ ನಮಗೆ ಅದು ತುಂಬ ಟ್ರಾಫಿಕ್ಕು ಅದೆಲ್ಲ ಅಷ್ಟಾಗಿ ಇಲ್ಲಿ ಏನೋ ಇಂಪ್ಯಾಕ್ಟ್ ಆಗಲ್ಲ. ಹಾಗಾಗಿ ನನಗೆ I have ನನಗೆ ತುಂಬಾ ಜಾಸ್ತಿ ಅಟ್ಯಾಚ್ಮೆಂಟ್ ಇದೆ ಈ ಜಾಗದ ಮೇಲೆ. ಚಿಕ್ಕ ವಯಸ್ಸು ನಾನು ಇಲ್ಲೇ ಬೆಳೆದಿದ್ದು ಆ್ಯಂಡ್ ಮುಂದಕ್ಕೂ ಕೂಡ ಈ ಜಾಗನ ಹೀಗೆ ಇಟ್ಕೊಳ್ಬೇಕು, ಇದೇ ಥರನೇ ಇಷ್ಟೇ ಬ್ಯೂಟಿಫುಲ್ ಆಗಿ. Because ಬೆಂಗಳೂರಲ್ಲಿ ಎಷ್ಟೇ ಅರ್ನ್ ಮಾಡಿದ್ರು ಏನೇ ಮಾಡಿದ್ರು ಹೇಳ್ದಂಗೆ ಫಸ್ಟ್ ಆಫ್ ಆಲ್ ಇವಾಗ ಎಲ್ಲೂ ಜಾಗನೇ ಸಿಗ್ತಿಲ್ಲ. ಅವತ್ತು ನನ್ನ ತಂದೆ ತಾಯಿ ಮನ್ಸು ಮಾಡಿ ಪ್ರಕೃತಿ ಮೇಲೆಲ್ಲ ಇಷ್ಟ ಇದ್ದಿದ್ರಿಂದ ಇದನ್ನು ಮಾಡಿದ್ರು. ಇಲ್ಲ ಅಂತಂದರೆ ಆಬ್ವಿಯಸ್ಲಿ ಇವಾಗ ತೊಗೊಳಕ್ಕೂ ಆಗಲ್ಲ, ನಾವೇನು ಅರ್ನ್ ಮಾಡಿದ್ರು ತೊಗೊಂಡ್ರು ಇಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಡೆಫಿನೆಟ್ಲಿ ಸಿಗಲ್ಲ. ಹಾಗಾಗಿ
ಓಕೆ, ಆ ದಿನದ ನೆನಪುಗಳು ಅಂತಂದರೆ ಚಿಕ್ಕ ವಯಸ್ಸಿನಲ್ಲಿ ಈ ಜಾಗದಲ್ಲಿ ಆಟ ಆಡ್ತಿದ್ದಕ್ಕೂ ಈಗ ಇಷ್ಟೆಲ್ಲ ಹೆಸರು ಮಾಡಿದ್ಮೇಲೆ ಈ ಜಾಗದಲ್ಲಿ ಆ ಆಟಗಳಾಗಿರ್ಬೋದು ಅಥವಾ ಈ ಜಾಗನ ಈಗ ಪರ್ಟಿಕ್ಯುಲರ್ಗಿ ಹೆಂಗೆ ಯೂಸ್ ಮಾಡ್ಕೋತಾ ಇದ್ದೀರಾ ನೀವು?
ಯಾ ಈಗ ಜಾಸ್ತಿ ನಾನು ಇದೇ ಥರ ನಂದು ವಿಡಿಯೋ ಕಂಟೆಂಟ್ಗೆ, ಆಮೇಲೆ ಇನ್ನೇನೋ ಒಂದು ರೀಲ್ಸ್ ಮಾಡೋಕ್ಕೆ, ಏನೂ ಇಲ್ಲ ಅಂದರೆ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಕುತ್ಕೊಂಡು ಕಾಲ ಕಳೆಯೋದಕ್ಕೆ, ಆ ಪೀಸ್ ಆಫ್ ಮೈಂಡ್ಗೋಸ್ಕರ ಅಂತ ಸ್ಪೆಂಡ್ ಮಾಡ್ತೀನಿ ಅಷ್ಟೇ. ಬಟ್ ಆವಾಗ ನಮ್ಮ ಇಲ್ಲಿ ಇನ್ನೂ ಜಾಗಗಳಿತ್ತು. ಇವಾಗ ಏನು ಟೀಕ್ ಮರಗಳಲ್ಲಿ ಕಾಣಿಸ್ತಾ ಇದೆ, ಬಾದಾಮಿ ಮರಗಳು ಕೂಡ ಇತ್ತು. ಸೊ ಇನ್ನೂ ತುಂಬ ಮರಗಳಿತ್ತು ಆವಾಗ. ಸೊ ನಾನು ನನಗೆ ಸೈಕಲ್ ತುಳಿಯೋದಂದರೆ ತುಂಬ ಇಷ್ಟ. ಸೊ ನಾನ್ ಸ್ಟಾಪ್ ಸ್ಕೂಲಿಂದ ಬಂದಮೇಲೆ ಆಗಿರಲಿ ಅಥವಾ ಹಾಲಿಡೇಸ್ ಆಗಿರಲಿ, ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಸೈಕಲ್ ತುಳಿತಾ ಇದ್ದೆ ಇಲ್ಲೆಲ್ಲ ಫುಲ್ಲು. ಆಮೇಲೆ ತುಂಬ ಆಟ ಆಡ್ತಾ ಇದ್ವಿ ನಾನು ನನ್ನ ತಮ್ಮ ಎಲ್ಲ. ನನಗೆ ಸ್ಪೋರ್ಟ್ಸ್ ಎಲ್ಲ ಅಂದರೆ ಅಷ್ಟಾಗಿ ಇಷ್ಟ ಇಲ್ಲ ಮುಂಚಿಂದ. ಸೊ ನನ್ನ ಹತ್ರ ಬಾರ್ಬಿದು ಒಂದಷ್ಟು ಸೆಟ್ ಇತ್ತು, ಕಿಚನ್ ಸೆಟ್ ಇತ್ತು. ಅದನ್ನೆಲ್ಲ ಇಲ್ಲಿ ಇಟ್ಕೊಳ್ಳೋದು, ಇನ್ನೇನೋ ಒಂದು ಹಿಟ್ಟು ಕಲಿಸ್ಬಿಟ್ಟು ಏನೇನೋ ಮಾಡೋದು, ಅದು ನನ್ನ ತಮ್ಮಂಗೆ ತಿನ್ನಿಸೋದು, ಈ ಥರದ್ದೆಲ್ಲ ಮಾಡ್ತಿದ್ದೆ. ಆ್ಯಂಡ್ ಇವಾಗ ಇಲ್ಲಿ ಏನೂ ಇಲ್ಲ, ಜಸ್ಟ್ ಯಾವ್ದಾದ್ರು ನಾನು ಜಿಮ್ಗೆ ಹೋಗಿಲ್ಲ, ಹೋಗೋಕ್ಕಾಗಿಲ್ಲ ಅಂದರೆ ಇಲ್ಲಿ ವಾಕಿಂಗ್ ಮಾಡ್ತೀನಿ. ನಂಗೆ ಜಸ್ಟ್ ಇಲ್ಲಿ ಇದ್ರೇ ನನಗೆ ಸಾಕು, ಐ ನನಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಬಿಡುತ್ತೆ.
ಸೊ ಖಂಡಿತ ಈಗ ತಾನೇ ಒಂದು ಮಾತು ಹೇಳಿದ್ರು, ಆಟ ಆಡ್ತಾ ಆಟ ಆಡ್ತಾ ಹಿಟ್ಟೆಲ್ಲ ಕಲಸಿ ತಮ್ಮಂಗೆ ತಿನ್ನಿಸ್ತಿದ್ದೆ ಅಂತ. ಸೊ ನಿಜವಾಗ್ಲೂ ಮಾನಸ, ಈ ಅಡುಗೆ ಮಾಡೋದ್ರ ಮೇಲೆ ನಿಜವಾಗ್ಲೂ ಆಸಕ್ತಿ ಅನ್ನೋದು ಇದೆಯಾ? ಅದು ಮುಂಚೆ ಇತ್ತಾ? ಯಾಕೆಂತಂದರೆ ಆಗಲೇ ಹಿಟ್ಟು ಮಾಡಿ ತಿನ್ನಿಸ್ದೆ ಅಂತ ಹೇಳಿದ್ರಿ, ತಿನ್ನಿಸಿದಾಗ ನಿಮ್ಮ ತಮ್ಮನಿಗೆ ಏನಾದರೂ ಎಫೆಕ್ಟ್ ಆಗಿತ್ತಾ? ಇವತ್ತು ಬೇರೆ ನಾವು ಬರ್ತಾ ಇದ್ದೀವಿ ಅಂತ ಖುದ್ದಾಗಿ ಇವರೇ ಅಡುಗೆ ಮಾಡಿದ್ರಂತೆ, ಇದು ಅಪರೂಪಕ್ಕೆ ಮಾಡಿರೋ ಅಡುಗೆ ಅಂತ ಅವ್ರ ಅಮ್ಮ ಕೂಡ ಹೇಳಿದ್ರು. ಸೊ ನಮ್ಗೆ ಆಗ್ತಿರೋ ಭಯ ಏನು ಅಂತಂದರೆ, ಇದು ನಿಜವಾಗ್ಲೂ ಕೂಡ ನಾವು ತಿಂದ ಮೇಲೆ ಹಿಂಗೆ ಇರ್ತೀವ ಅಥವಾ ಅಡುಗೆ ಮಾಡೋದ್ರ ಮೇಲೆ ನಿಮ್ಗೆ ನಿಜವಾಗ್ಲೂ ಆಸಕ್ತಿ ಏನಾದರೂ ಇದೆಯಾ?
ಅಂದರೆ ನನಗೆ ಹೆಂಗೆ ಅಂದರೆ ತುಂಬ ಆಸಕ್ತಿ ಅಂದರೆ ದಿನಾ ಎದ್ದು ಈ ಥರ ಅಡುಗೆ ಮಾಡಬೇಕು ಅನ್ನೋ ಥರ ಆಸಕ್ತಿ ಇಲ್ಲ. ಬಟ್ there are few, ಅಂದರೆ ಕೆಲವಾರು ಡಿಶಸ್ಸು, ಒಂದು ತುಂಬ ಕೆಲವು ಅಂತನೂ ಅಲ್ಲ. ಈಗ ಡೈಲಿ ರೊಟೀನ್ ನಾವು ಏನೇನು ತಿಂತೀವಿ, ಅದು ಯಾವ್ದಾದ್ರು ಪಲ್ಯಗಳಾಗಿರ್ಬೋದು ಅಥವಾ ಚಪಾತಿ ರೊಟ್ಟಿ ಈ ಥರದ್ದಾಗಿರ್ಬೋದು, ಎಲ್ಲನೂ ಕೂಡ. ಅಂದರೆ ಸ್ಪೆಷಲಿ ಯೂಟ್ಯೂಬ್ನ ನೋಡ್ಕೊಂಡಂತೂ ನಾನು ಎಲ್ಲನೂ ಮಾಡ್ತೀನಿ. ಅಂದರೆ ಇವಾಗ ಏನೋ ಒಂದು ಯೂಟ್ಯೂಬ್ನ ನಾನು ರೆಸಿಪಿ ನೋಡಿದೆ ಅಂದರೆ ಅದನ್ನ ಪಕ್ಕ ಅದೇ ಥರ ಮಾಡೋಷ್ಟು ಪ್ರೊಫಿಷಿಯನ್ಸಿ ಇದೆ. ಬಟ್ ಹಾಗೆ ಅಂತ ಹೇಳಿ ತುಂಬ ಕೆಲವ್ರಿಗೆ ಈ ಕುಕ್ಕಿಂಗಲ್ಲೇ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇರುತ್ತಲ್ಲ, ಮಾಡಬೇಕು ಅದನ್ನು ಡೆಕೋರೇಟ್ ಮಾಡಬೇಕು ಆ ಥರ ಇಲ್ಲ. ಅವಶ್ಯಕತೆ ಇದ್ದಾಗ ಮಾತ್ರ ಮಾಡ್ತೀನಿ. ಬಟ್ ಆರಾಮಾಗಿ ತಿನ್ಬೋದು, full full safety. Yeah ಹ್ಞೂ
Full safety. ಇವತ್ತು ಯಾವ ಯೂಟ್ಯೂಬ್ ನೋಡ್ಕೊಂಡು ಏನು ಮಾಡಿದ್ದೀರಾ ನಮಗೆ?
ಇವತ್ತು ನಾನು ಯೂಟ್ಯೂಬ್ ನೋಡ್ಕೊಂಡ್ಬಿಟ್ಟು ಜೀರಾ ರೈಸ್ ಮತ್ತು ದಾಲ್ ಮಾಡಿದ್ದೀನಿ. ಚೆನ್ನಾಗಿ ಬಂದಿದೆ, ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ಆಮೇಲೆ ಆಗಲೇ ಆರೆಂಜ್ ಜ್ಯೂಸ್ ಕೊಟ್ಟೆ. ಸೊ ಆರೆಂಜ್ ಜ್ಯೂಸ್ ಆಬ್ವಿಯಸ್ಲಿ ಅದು that is fine. ಸುಮ್ಮನೆ ಮಿಕ್ಸಿ ಹಾಕ್ಬಿಟ್ಟು, ನಾನು ಶುಗರ್ ಯೂಸ್ ಮಾಡಲ್ಲ, ಸ್ಟಿವಿಯಾ ಯೂಸ್ ಮಾಡೋದು. It's a plant based ಇದು.
ಓಕೆ,
ಸೊ ಸಾಲ್ಟ್ ಪೆಪ್ಪರ್ ಹಾಕಿದ್ದು ಅಷ್ಟೇ, ಆ ಥರ.
ಹಾಂ, ಖಂಡಿತವಾಗ್ಲೂ ಕೂಡ ಅದು ಕುಡಿದಾಗ ನಿಜಕ್ಕೂ ಕೂಡ ಒಂದು ಎನರ್ಜಿ ಬಂತು. ಯಾಕೆಂತಂದರೆ ತಿಂಡಿ ತಿಂದೇನೆ ಬಂದಿದ್ವಿ, ಬಟ್ ಆ ಒಂದು ಲೋಟ ಜ್ಯೂಸ್ನ ಕುಡಿದ ತಕ್ಷಣ ಫುಲ್ ಎನರ್ಜಿ ಬಂತು.
ಓ
ಆವಾಗಲೇ ಗೊತ್ತಾಯಿತು. ಅದರಲ್ಲೂ ಅವರಮ್ಮ ಮಾಂಸ ಮಾಡಿದ್ದು ಅಂದಾಗ ಶಾಕು ಕೂಡ ಆಯಿತು, ಬಟ್ ಖುಷಿನೂ ಆಯಿತು. ಅಪ್ಪ ಒಳ್ಳೆ ಜ್ಯೂಸು, ನೀರು ಹಾಕ್ತೆ ಫುಲ್ ರಾ ಆಗಿ ಆ ಒಂದು ಅಣ್ಣನ ಹಾಕಿ ಮಾಡಿದ್ರು.
ಹೌದು.
ಓಕೆ ಮಾನಸ, ನೀವು ಕಾಲೇಜ್ನ ಮುಗಿಸ್ಕೊಂಡು ಚಾನಲ್ಗೆ ಬರ್ತಾ ಇರಬೇಕಾದ್ರೆ ನಿಮ್ಮನ್ನು ನೋಡಿದಾಗ ನಮ್ಮಲ್ಲಾಗಿರ್ಬೋದು ಅಥವಾ ನಮ್ಮ ಜೊತೇಲಿದ್ದವರಲ್ಲಾಗಿರ್ಬೋದು ಏನೋ ಒಂದು ಕ್ರಶ್ ಅಂತೂ ಎಲ್ರಿಗೂ ಆಗಿದ್ದು ಸಹಜ.
ಹ್ಞೂ
ಯಾಕೆಂತಂದರೆ ಆಗ್ತಾನೆ ಎಂಟ್ರಿ ಕೊಟ್ಟಾಗ ಓ ಯಾರು ಗುರು ಇದು ಬ್ಯೂಟಿಫುಲ್ ಆಗಿದ್ದಾರೆ, ಸೆಲೆಕ್ಟ್ ಬೇರೆ ಆಗಿದ್ದಾರಂತೆ, ಓ ಇನ್ನು ಮುಂದೆ ನಮ್ಮ ಜೊತೆನೇ ಇರ್ತಾರೆ ಅಂತೆ ಅಂತ. ಸೊ ಈ ಒಂದು ಕ್ರಶ್ ವಿಷಯದ ಬಗ್ಗೆ ಮಾತಾಡಬೇಕು ಅಂತಂದರೆ ನಮ್ಮವ್ರಿಗೆ ನಿಮ್ಮ ಮೇಲಾಗಿದ್ದ ಕ್ರಶ್ ಬಗ್ಗೆ ಅಲ್ಲ, ನಿಮಗೆ ಯಾರ ಮೇಲಾಗಿತ್ತು ಕ್ರಶ್ಶು ಆ ಟೈಮಲ್ಲಿ ಅನ್ನೋದ್ರ ಬಗ್ಗೆ ಮಾತಾಡಬೇಕು.
ಓಹೋ.
ಯೋಚನೆ ಮಾಡಿ. ಲೊಕೇಶನ್ನ ಈಗ ಸದ್ಯಕ್ಕೆ ಚೇಂಜ್ ಮಾಡೋಣ, ಯಾಕೆಂತಂದರೆ ಬೇಜಾನ್ ಲೊಕೇಶನ್ ಇದೆ. ಒಂದು ಕಡೆ ನಿಂತ್ಕೊಂಡು ಮಾತಾಡಿದ್ರೆ ಪಾಪ ಮಾನಸ ಅವರ ಅಪ್ಪ ಅಮ್ಮ ಹಾಗೆ ಮಾನಸ ಅವ್ರಿಗೆ ಮೋಸ ಮಾಡ್ದಂಗೆ ಅವರ ಒಂದು ಇಡೀ ಮನೇನ ಇಡೀ ಜಾಗನ ಹಂಗೆ ಹಿಂಡ್ಬಿಡೋಣ ಬನ್ನಿ.